ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ, ಚೆನ್ನಾಗಿದ್ದೀನಿ ಅನ್ನೋದಕ್ಕಿಂತ ತುಂಬ ಹುಷಾರಿಲ್ಲ, ಕೋಲ್ಡ್ ಆಗಿದೆ. ಆ್ಯಕ್ಚುಲಿ ಅಮ್ಮನ ಮನೇಲಿದ್ದೀನಿ. ಅಮ್ಮನ ಮನೆಗೆ ಲಾಸ್ಟ್ ಮಂಡೇ ಬಂದಿದ್ದು ನಾನು. ಮಂಡೇನಾ ವಿಶ್ವ? ಟ್ಯೂಸ್ಡೇ, ಲಾಸ್ಟ್ ಟ್ಯೂಸ್ಡೇ ಬಂದಿದ್ದು. ಹುಷಾರೇ ಇಲ್ಲ ಫುಲ್. ಹೇಳಿದ್ದೀನಿ ಆಲ್ರೆಡಿ ಲಾಸ್ಟ್ ವಿಡಿಯೋಲಿ, stomach pain, loose motion, vomiting ಈ ಥರ ಇತ್ತು. ಅದಾದಮೇಲೆ ನೋಡಿ ಈ ಥರ ಫುಲ್ ಕೋಲ್ಡ್ ಆಗ್ಬಿಟ್ಟಿದೆ, ಫುಲ್ ರನ್ನಿಂಗ್ ನೋಸು, ಆಗ್ತಾನೆ ಇಲ್ಲ. ವಿಡಿಯೋಸ್ ಅಂತೂ ಏನೂ ಮಾಡಿಲ್ಲ ಆ್ಯಕ್ಚುಲಿ. ಅಮ್ಮನ ಮನೆಗೆ ಬಂದರೆ ವಿಡಿಯೋಸ್ ಮಾಡೋಕೆ ಒಂಥರ ಖುಷಿ ಇರುತ್ತೆ, ಬಟ್ ಅದು ವಿಡಿಯೋ ಮಾಡೋಕ್ಕೆ ಇಲ್ಲ. ನನ್ನ ತಮ್ಮ ಎಲ್ಲಿ ನಿಂತ್ಕೊಂಡು ತಲೆ ಅಲ್ಲಾಡ್ತಾವನೆ. ವಿಡಿಯೋ ಮಾಡೋಕ್ಕೆ ಮೂಡಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡಲಿಲ್ಲ. ಈಗ ಒಂದು ಸ್ವಲ್ಪ ಸ್ಟಾರ್ಟ್ ಸ್ವಲ್ಪ ಓಕೆ ಓಕೆ ಅನಿಸ್ತಿತ್ತು, ಅದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ ವಿಡಿಯೋಸ್ ಮಾಡೋಣ ಅಂತ ಅಂದ್ಬಿಟ್ಟು. ಆ, ಹ್ಮ್, ಬನ್ನಿ ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ಈವ್ನಿಂಗ್ ವ್ಲಾಗ್ ಅಂತ ಅಂದ್ಕೊಂಡಿದ್ದೀನಿ. ವಿಶ್ವ ಬಂದಿದ್ದಾರಲ್ಲ, ಸ್ವಲ್ಪ ವ್ಲಾಗ್ ಹೋಗುತ್ತೆ, ಹೇಗಾಗುತ್ತೆ ಏನು ಅಂತ ನೋಡೋಣ. ಆ, ಅದಕ್ಕೆ ಸ್ವಲ್ಪ ತುಂಬ ಚೆನ್ನಾಗಿ ಕಾಮೆಂಟ್ ಮಾಡಿದ್ದೀರಾ, ಯಾಕೆ ವಿಡಿಯೋಸ್ ಆಗ್ತಾಯಿಲ್ಲ, ಏನಾಯಿತು ಅಂದ್ಬಿಟ್ಟು. ಸೊ ಇದೇ ರೀಸನು, ವಿಡಿಯೋಸ್ ಹಾಕೋಕ್ಕಾಗಿಲ್ಲ. ಇನ್ನು ಇನ್ಮೇಲೆ ವಿಡಿಯೋಸ್ ಬರುತ್ತೆ. ಆ್ಯಕ್ಚುಲಿ ನಾಳೆ ನಾಳೆ ಚಿಕ್ಕಪೇಟೆಗೆ ಹೋಗ್ತೀವಿ. ಸೊ ಚಿಕ್ಕಪೇಟೆ ವ್ಲಾಗ್ ಬರುತ್ತೆ. ಅಮ್ಮ ಅವರೆಲ್ಲ ಊರಿಗೆ ಹೋಗ್ತಾ, ಏನದು ಟ್ರಿಪ್ ಹೋಗ್ತಾ ಇದ್ದಾರೆ, ಸಾರಿ ಊರಿಗೆ ಹೋಗ್ತಾ ಇದ್ದಾರೆ, ಟ್ರಿಪ್ ಹೋಗ್ತಿದ್ದಾರೆ. ಕಾಶಿ ಈ ಕಡೆ ಒಂದು ಕಾಶಿ ಯಾತ್ರೆ ಹೊರಡ್ತಾ ಇದ್ದಾರೆ. ತುಂಬ ಪ್ಲೇಸಸ್ ಇದೆ, ಸಿಕ್ಸ್ಟೀನ್ ಡೇಸ್ ಹೋಗ್ತಾ ಇರುವಂಥದ್ದು. ಸೊ ಅದಕ್ಕೆ ಅವರೆಲ್ಲ ಪ್ರಿಪ್ರೇಷನ್ಸ್ ಆಗ್ತಾಯಿದೆ. ಒಂದು ಬಟ್ಟೆ ಶಾಪಿಂಗ್ ಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಹೊರಡ್ತಾ ಇದ್ವಿ. ಅಮ್ಮ ಒಂದು ಸ್ವಲ್ಪ ಡ್ರೆಸ್ಸಸ್ ತೊಗೊಂಡು ಹೋಗು ಅಂತ ಹೇಳ್ತಾ ಇದೀವಿ, ಯಾಕೆಂದರೆ ತುಂಬ ಬಿಸಿ ಇರುತ್ತೆ ಅಲ್ಲಿ, ಸ್ಯಾರೀಸೇ ಹಾಕೊಳ್ಳೋಕೆ ಕಷ್ಟ ಆಗುತ್ತೆ, ಒಂದು ಸ್ವಲ್ಪ ಡ್ರೆಸ್ಸಸ್ಸು ಹಾಕೋ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು. ಅತ್ತೆನೂ ಕೂಡ ಹೋಗಬೇಕಿತ್ತು ಆ್ಯಕ್ಚುಲಿ, ಅತ್ತೆಗೂ ಕೂಡ ಅಮೌಂಟ್ ಕಟ್ಬಿಟ್ಟಿದ್ದೀನಿ. ಬಟ್ ಅತ್ತೆಗೆ ಅಜ್ಜಿಗೆ ಹುಷಾರಿಲ್ಲ ಅಲ್ಲ ಊರಲ್ಲಿ, ನಾನು ನೋಡ್ಕೋತೀನಿ ಹೋಗಿ ಅಂತ ಹೇಳಿದ್ದು. ಬಟ್ ಇವಾಗ ತುಂಬ ಅಜ್ಜಿ ಯಾಕೋ ತುಂಬ ಸೀರಿಯಸ್ ಅಂತ ಅನಿಸ್ತಿತ್ತು, ಅದಕ್ಕೆ ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು, ಮತ್ತು ಸಿಕ್ಸ್ಟೀನ್ ಡೇಸ್ ಬೇರೆ ತುಂಬ ಲಾಂಗ್ ಹೋಗಿ ಮತ್ತು ಯಾಕೆ ರಿಸ್ಕ್ ಅಂತ ಅಂದ್ಬಿಟ್ಟು ನಾನು ಹೋಗಲ್ಲ ಅಂತ ಇದ್ದಾರೆ ಅತ್ತೆ. ಇನ್ನೂ ಗೊತ್ತಿಲ್ಲ, ನನ್ನ ಅಮೌಂಟು ಕೂಡ ಇನ್ನೂ ವಾಪಸ್ ತೊಗೊಂಡಿಲ್ಲ, ಇನ್ನೂ ಹೋಗಮ್ಮ ಅಂತ ಹೇಳ್ತಾ ಇದೀನಿ, ಬಟ್ ಅವ್ರಿಗೆ ಹೋಗೋಕ್ಕೆ ಮೂಡಿಲ್ಲ. ಸೊ ನೋಡೋಣ ಹಾಂ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಬನ್ನಿ ಹೇಗಾಗುತ್ತೆ ನೋಡೋಣ. ಆ್ಯಕ್ಚುಲಿ ಇಂದು ಜೊತೆ ರೋಟಿನೆಲ್ಲ ಕೇಳ್ತಾ ಇದ್ರಿ ಮಾಡಿ ಅಂದ್ಬಿಟ್ಟು, ಮಾಡೋಕ್ಕಾಗಿಲ್ಲ, ಯಾಕೆ ಹುಷಾರಿಲ್ಲ ಅನ್ಕೊ ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ, ಏನೂ ಕೂಡ ಮಾಡೋಕ್ಕೆ ಆಗಿಲ್ಲ. ಆ, ನೋಡೋಣ, ನಾನು ಹೋಗೋಣ. ಆ್ಯಕ್ಚುಲಿ ಮಗನ್ನ ಇಲ್ಲೇ ಕ್ರಿಕೆಟ್ ಕ್ಲಾಸ್ ಸೇರ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಅದೊಂದು ನನಗೆ ನನಗೆ ಒಂಥರ ಭಯ ಅಂತ ಅನಿಸ್ತದೆ, ಯಾಕೆಂದರೆ ಟೂ ಮಂತ್ಸ್ ಅವನ್ನ ಬಿಟ್ಟಿರಬೇಕು, ಅದೊಂಥರ ನನಗೆ ಸೇರಿಸುವಾಗ ಹೇಳಿದ್ರು ಸೇರ್ಸೋಣ ಅಂದ್ಕೊಂಡಿದ್ದೀನಿ ಅಂತ, ಓಕೆ ಅಂತ ಅನಿಸ್ತು. ಬಟ್ ಸೇರಿಸ್ಬೇಕು, ಇಲ್ಲೇ ಇರ್ತಾನೆ ಅಂತಂದಾಗ ಯಪ್ಪ ಹೆಂಗಿರೋದು ಅವನ್ನ ಬಿಟ್ಟು ಅನ್ನೋ ಥರ ಫೀಲ್ ಆಗ್ತದೆ ನನಗೆ. ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ. ಮಕ್ಕಳ ಆ, ಭವಿಷ್ಯ ತುಂಬ ಇಂಪಾರ್ಟೆಂಟ್ ಅಂತ ಅಮ್ಮ ಅದೇ ಹೇಳ್ತಾನೆ. ನೀನು ಹಿಂಗೆ ಅಂದ್ಕೊಂಡು ಅವ್ನಿಗೆ ಏನೂ ಕಲ್ಸೋಕ್ಕಾಗಲ್ಲ, ಬಿಡು, ಇಲ್ಲಿ ಕಲೀಲಿ ಸ್ವಲ್ಪ ದಿವಸ ನೋಡೋಣ, ಏನಾದರೂ ಸ್ವಲ್ಪ ಚೇಂಜಸ್ ಇರತ್ತೆ ಅವನಿಗೂ ಕೂಡ ಅಂತ ಅಂದ್ಕೊಂಡು.
ಇಲ್ಲೇ ಸೇರ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಆ್ಯಕ್ಚುಲಿ ನಮ್ಮ ನಾದಿನಿಯವರ ಹಸ್ಬೆಂಡ್ ಅವ್ರ ಫ್ರೆಂಡಿಗೆ ಏನೋ ಗೊತ್ತಿರೋ ಗೊತ್ತಿರೋರ ಹತ್ರ ಮಾತು ಮಾತಾಡಿದ್ದಾರೆ ಹಸ್ಬೆಂಡ್ ಎಲ್ಲ ಕೂಡ. ಇಲ್ಲೇ ನಿಯರಲ್ಲಿ ಇದೆ, ಬಸ್ ಫೆಸಿಲಿಟೀಸ್ ಇದೆ ಅಂತ ಹೇಳಿದರು. ಸೊ ನೋಡೋಣ, ಅದು ಯಾವ್ದು ಸೇರಿಸೋದು ಏನು ಅಂತ ಇನ್ನೂ ಡಿಸೈಡ್ ಆಗಿಲ್ಲ. ಬಟ್ ಹಸ್ಬೆಂಡ್ ಬಂದಮೇಲೆ ಡಿಸೈಡ್ ಆಗ್ತೀವಿ. ಸಂಡೇ ಬರ್ತೀನಿ ಅಂತ ಹೇಳಿದ್ದಾರೆ ಅವರು. ಸಂಡೇ ಬಂದರೆ ಡಿಸೈಡ್ ಆಗುವಂಥದ್ದು. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಬನ್ನಿ. ಏನು ಹಾಗೆ ತುಂಬ ಜನ ವಾಸ್ತು ಬಗ್ಗೆ ಕೇಳಿದ್ರಲ್ವಾ, ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದಾದಮೇಲೆ ಆಯಾ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ. ನಂಗೆ ಆಯಾ ಬಗ್ಗೆ ಅಷ್ಟು ಐಡಿಯಾಸ್ ಇಲ್ಲ ಸೀರಿಯಸ್ಲಿ. ನನಗೂ ನಮ್ಮ ಮನೇದು ಯಾವ ಆಯಾ ಅಂತಲೂ ಕೂಡ ಕೇಳಿದರು, ನನಗೆ ಮರ್ತೋಗ್ಬಿಟ್ಟಿದ್ದೀನಿ ಅದು. ಸೊ ಮಾವನ ಹತ್ರ ಕೇಳಬೇಕು ಅದನ್ನು. ನನಗೆ ಆಯದ ಬಗ್ಗೆ ನನಗೆ ನಿಜ ಗೊತ್ತಿಲ್ಲ. ಬಟ್ ಆಯಾ ಕುತ್ಕೊಂಡ್ರೇ ಬಿಲ್ಡಿಂಗ್ ಕರೆಕ್ಟಾಗಿ ಕೂತ್ಕೋಬೇಕು ಪ್ರಾಪರಾಗಿ ಅದೆಲ್ಲ ಹೇಳ್ತಾರೆ, ಅಷ್ಟೇ ನನಗೆ ಗೊತ್ತಿರೋದು. ನಂಗೆ ಆಯಾ ಬಗ್ಗೆ ಪ್ರಾಮಿಸ್ ಏನು ಅಂದರೆ ಏನೂ ಗೊತ್ತಿಲ್ಲ. ನಾನು ಅದು ಹೇಳೋಕ್ಕೆ ಸ್ವಲ್ಪ ಅಂದರೆ ಗೊತ್ತಿಲ್ಲದೆ ಇರೋ ವಿಷಯದ ಬಗ್ಗೆ ಅಷ್ಟೊಂದು ನನಗೆ ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಏನಾದರೂ ಸ್ವಲ್ಪ ರಾಂಗ್ ಇನ್ಫಾರ್ಮೇಷನ್ ಬಂದರೂ ಅದು ಚೆನ್ನಾಗಿರಲ್ಲ, ಅದು ಮನೆ ಬಗ್ಗೆ ಅಲ್ವಾ. ಸೊ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಸಾರಿ. ಹಾಗೆ ನಿಮ್ಮ ಮನೆ ಯಾವ ಫೇಸಿಂಗ್ ಇರೋದು ಅಂತ ಕೇಳ್ತಾ ಇದ್ದೀರಾ. ಸೂರ್ಯ ಹುಡ್ತಾರಲ್ಲ, ಈಸ್ಟ್ ಫೇಸಿಂಗ್ ಹೌಸ್ ನಮ್ಮದು, ಪೂರ್ವಕ್ಕೆ, ಪೂರ್ವದ ಬಾಗಿಲು ಇದು. ಹಾಗೆ ಸ್ವಲ್ಪ ರ್ಯಾಂಡಮ್ ವ್ಲಾಗ್ ಇದಾಗಿರುತ್ತೆ ಆ್ಯಕ್ಚುಲಿ. ಬನ್ನಿ.
ಹಾಗೆ ಅಮ್ಮಂಗೆ ಒಂದು ಸ್ವಲ್ಪ ಏನೋ ರೇಷನು, ಫ್ರೂಟ್ಸು, ತರಕಾರಿ ಎಲ್ಲ ಬೇಕಿತ್ತು ಅಂತಂದರು. ಅದಕ್ಕೆ ಅಮ್ಮನ ಮನೆ ಹತ್ರನೇ ನಿಯರಲ್ಲೇ ರಿಲಯನ್ಸ್ ಫ್ರೆಶ್ ಇದೆ, ಸೊ ಅಲ್ಲಿ ಹೋಗಿದ್ವಿ. ಅಲ್ಲೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಬೆಳಗ್ಗೆ, ಅದನ್ನ ಕೂಡ ಹ್ಯಾಂಡ್ ಮಾಡ್ತಾಯಿನಿ. ಅದಾದಮೇಲೆ ಸನ್ ಒಂದು ಸಂಜೆ ಅಷ್ಟರಲ್ಲಿ ಸ್ವಾಮಿ ಅಣ್ಣ ಕೂಡ ಬಂದರು. ಸ್ವಾಮಿ ಅಣ್ಣ ನಾಳೆ ಅವ್ರ ಮನೆ ಗೃಹ ಪ್ರವೇಶ ಇದೆ, ಅದಕ್ಕೆ ಒಂದು ಸ್ವಲ್ಪ ಏನೋ ಗಿಫ್ಟ್ ಐಟಮ್ಸ್, ರಿಟರ್ನ್ ಗಿಫ್ಟ್ಸ್ ಬರುತ್ತಲ್ಲ ಆ ಥರದ್ದು ಬ್ಯಾಗ್ಸ್ ಏನೋ ತೊಗೋಬೇಕು ಅಂತಿದ್ರು. ಹಸ್ಬೆಂಡ್ ಬರಬೇಕಲ್ವ, ಅದಕ್ಕೆ ಹಸ್ಬೆಂಡ್ ನಾಳೆ ಬರ್ತಾರೆ. ಸೊ ಸ್ವಾಮಿ ಅಣ್ಣ ಚಿಂತಾಮಣಿಯಿಂದ ಬರುವಂಥದ್ದು ಲೇಟ್ ಆಗುತ್ತೆ ಅಂತ ಇವತ್ತು ಸಂಜೆನೇ ಬಂದಿದ್ದಾರೆ. ಸೊ ಅವರೆಕಾಯಿ ತೊಗೊಂಬಂದಿದ್ರು ಅಲ್ಲಿಂದ. ಸೊ ಅದನ್ನೆಲ್ಲ ಬಿಡಿಸ್ತಾ ಇದ್ವಿ. ಅದಾದಮೇಲೆ ನನ್ನ ತಮ್ಮ ಐಸ್ ಕ್ರೀಮು ಮತ್ತು ಚೀಸ್ ಕೇಕ್ ಎಲ್ಲದನ್ನು ಕೂಡ ಬುಕ್ ಮಾಡಿದ್ದ, ತಿನ್ನಬೇಕು ಅನಿಸ್ತಿತ್ತು ಅದಕ್ಕೆ. ಸೊ ಬನ್ನಿ ಇವತ್ತು ನಮ್ಮ ಐಸ್ ಕ್ರೀಮ್ ಪಾರ್ಟಿ ಹೇಗಾಗುತ್ತೆ ಏನು ಅಂತ ನೋಡೋಣ. ನಾನು ತುಂಬ ದಿವಸದಿಂದ ಚೀಸ್ ಕೇಕ್ ತಿನ್ನಬೇಕು ಅನ್ಕೋತಾನೆ ಇದ್ದೆ. ಸೊ ಇವತ್ತು ಟ್ರೈ ಮಾಡ್ತೀನಿ.
ನೋಡಿ, ನಮ್ಮಮ್ಮ ತಗೊಳಕಂತೂ ಬರಲ್ಲ, ತಿನ್ನಕ್ ಮಾತ್ರ ರೆಡಿ ಆಗಿರ್ತಾರೆ ನೋಡಿ.
ಚೀಸ್ ಕೇಕ್ ನೈಫ್ ಎತ್ಕೊಂಬೋಗ, ಕವರ್ ಚೆನ್ನಾಗಿದೆ.
ಹಂಗೆ ತೆಗಿ.
ಅರ್ಧ ಹಾಕದಾ?
ಓ, ಸೇಫ್ ಆಗಿ ತೆಗಿಯೋಣ ಅನ್ಕೊಂಡೆ. ಇರೋ ಒಂದ್ ನಿಮಿಷ, ವಿಡಿಯೋ ಮಾಡಕ್ಕೂ ಬಿಡ್ನು.
ನನಗೆ ಬೇಕು ಅಂತ ಇಟ್ಕೊಂಡಿದ್ನೆ ಅಲ್ಲಿ. ಈಗಪ್ಪ ಕೋಲಾರ್ ಬರ್.
ಕೋಲಾರ ಬೇರು ಬರಲ್ಲ. ಏನಮ್ಮ ಮಾಡಿದೆ?
ಮುಚ್ಚಾಕೋ ಮುಚ್ಚಾಕೋ ನೀನು ಫುಲ್ಲು.
ನಾನ್
ಅದೆಷ್ಟು ಹೇಳು?
ಇಲ್ಲಿ
ಆರ್ ಸಾವಿರ.
ಮಾಡ್ತಿದ್ದು ನಮ್ಮ ಮಮ್ಮಿ ನಮ್ಗೆ ಕೊಡಲ್ಲ ನೋಡಿ, ಎಂತ ಅನ್ಯಾಯ ನಡೀತಿದೆ ನಮ್ಗೆ.
ಕುತ್ಕೋ ಬಾರ.
ಇರ.
ಏ ಇರೋ ಅಭಿ ಪಾಪ ಅಲ್ಲೇ.
ಏನಮ್ಮ ಇದು? Cheese cake ice cream.
ಒಂದ್ ನಿಮಿಷ ಒಂದ್ ನಿಮಿಷ.
ಅವನ ಕೈಗೆ ಒಂದು ಕೊಡು, ಪರವಾಗಿಲ್ಲ.
ಎರಡು ವೇಸ್ಟ್ ಮಾಡಿದ್ಯಾ?
ಚಾಕು ಸಿರ.
ಹೋಗೋ, ಎದ್ದೋಗೋ. ಏನೋ ಮಾಡಿದ್ಯಾ ನೀನು?
ಅದಾಗಲ್ಲ, ಬಿದ್ದೋಗ್ತದ.
ಇಟ್ಕೋ ಬೀಲಿ.
ಬ್ಯಾಕ್ ಹಾಕ ಹಂಗೆ, ಅಲ್ಲೆಲ್ಲ ತೋರಿಸ್ತಾ
ಬಂದ್ ಕೊಡು ಅವ್ನ.
ಸ್ವಲ್ಪ ತಡ್ಕೊಬೇಕು ನೀನು, ಸ್ವಲ್ಪ ತಿರೋ.
ಇರೋ. ಯಾರ ಇವನು? ಅದೆಲ್ಲಿಂದ ಹಿಡ್ಕೊಂಬರ್ತೀರ ಏನೋ ಇವಳನ್ನ?
ಇನ್ನೊತ್ತ ಸ್ಪೂನ್.
ಏನ್ ಆತ್ರ ಗಟ್ಟವನಂದ್ರೆ ಹೆಂಗಿದೆ ಮಾ?
ಚೆನ್ನಾಯ್ತಣ್ಣ?
ಹೆಂಗೈತಪ್ಪ? ಹೆಂಗೈತಪ್ಪ?
ಅವ್ರು ಬಿಸಿ ಕೊಟ್ಟಿದ್ರು, ಇವ್ರು ತಣ್ಣಕ್ ಮಾಡಾಕ್ಬಿಟ್ಟವ್ರೆ.
ನೋ, ಐಸ್ ಕ್ರೀಮ್ ಯಾರ ಬಿಸಿ ಕೊಡೋರು ನಿಂಕ?
ಚಾಕ್ಲೇಟ್ ಮೇಲೆ ಚಾಕ್ಲೇಟ್.
ಸಾಮಾನ್ಯ ಹೆಂಗೈತೆ?
ಇವಾಗ ಎಲ್ಲಿಂದ ಬಂದಿರೋದು ಹೇಳಿದ್ದು? ಎಂ ಜಿ ರೋಡಿಂದ. ಚೆನ್ನಾಯ್ತಾ ಇಲ್ವಾ?
ಹೆಂಗೈತೆ ಅಂತೀಯಮ್ಮ? ಓ, ನಿನ್ ತಾಳಿ ಚೈನ್ ಯಾರು ನೋಡ್ ಕಿತ್ಕೊಂಡು ಹೇಳಿ, ಹೆಂಗೈತೆ?
ಸ್ವಾಮಿ ಕೇಳೋ, ಗೆಸ್ಟ್ ಕೇಳೋ.
ಕೇಳ್ದೆ.
ಸ್ವಾಮಿ ಹೆಂಗಿದೆ? ಅಲ್ಲ.
ಚೆನ್ನಾಗಿದೆ, ನೀವು ತರ್ಸ್ಕೊಂತೀನಿ, ವಾರಕ್ಕೆ ಒಂದ್ ಮೂರ್ ಸತಿ ತರ್ಸ್ಕೊಂತೀನಿ.
ಚಿಂತಾಮಣಿ ಇಲ್ಲಿಂದ ತಂದು ಕೊಡ್ತಾರೆ.
ಸ್ವಾಮಿಗಳು ನಮ್ಮ ಮನೆ ಊಟ ತಿನ್ನಲ್ಲ, ಐಸ್ ಕ್ರೀಮ್ ತಿಂತಾರೆ.
ಇರು, ಮೇನ್ ಪರ್ಸನ್ನ ಕೇಳೋಣ.
ಅಪ್ಪ.
ಚಿಂಟು.
ಹಾ.
ಬೇಡಪ್ಪನ್ ಕೇಳೋ, ಇನ್ನು ಬೇಕೇನೋ ಕೇಳೋ. ಅಪ್ಪ, ಅಪ್ಪ ಚೆನ್ನಾಗಿದ್ಯಪ್ಪ? ಇನ್ನು ಬೇಕಪ್ಪ? ನೀ ಹೆಂಡ್ತಿನ್ ಕೇಳ, ಅಮ್ಮ ಕೊಡ್ಲಾ ನೀನು?
ವಿಡಿಯೋ ಮಾಡ್ದವನೆ.
ಅಮ್ಮ ಇಷ್ಟೊಂದು ಇಷ್ಟ ಆಗಿದೆ, ಇನ್ನೊಂದು ಆರ್ಡರ್ ಮಾಡ್ತೀನಿ ಸುಮ್ಮನೆ. ನಮ್ಮ ಹಿಂಗೆಲ್ಲ ತಿನ್ಬೇಡ, ಇನ್ನು ಇನ್ನೂ ಒಂದು ಆರ್ಡರ್.
ಸ್ಪೂನ್ ಬಂದ್ಬಿಡ್ತು ಕೈಗೆ.
ವಿಡಿಯೋದಿಂದ ಅಟೆನ್ಷನ್ ಆಗ್ಬಿಡ್ತೀಯಲ್ಲಮ್ಮ. ನ್ಯಾಚುರಲ್ ಆಗಿರ್ಬೇಕು ಅಂತ್ಯಾ? ನ್ಯಾಚುರಲ್ ಆಗಿ. ಮಾನ ಮರ್ಯಾದೆ ಇಲ್ಲ, ರಾತ್ರಿ ಹನ್ನೆರಡು ಗಂಟೆ ಬುಕ್ ಮಾಡಿದ್ವಿ. ನಮ್ಮಪ್ಪ ಬೀಗ ಎಲ್ಲ ಹಾಕೊಂಡು.
ಅವಾಗ ಐಸ್ ಕ್ರೀಮ್ ತಿಂದು.
ಇರೋ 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 ಇರೋ. ಇರು.
ಇವಾಗ co presenting blueberry
ಎಲ್ಲ ಬಾರ, ನಿಮ್ಮ ಅಮ್ಮನ ಜೊತೆ ಓಪನ್ ಮಾಡು. ನಿಮ್ಮ ಅಮ್ಮನ್ ನಿಮ್ಮ ಅಮ್ಮನ ಆಸೆನು, ನಿಮ್ಮ ಅಮ್ಮನ ಆಸೆನೋ?
ಇಲ್ಲಿ ಇಲ್ಲಿ ಮಾಡೋದೇನು? ಇಲ್ಲ ಇಲ್ಲ ನೀನು.
ಇಲ್ಲ ಇಲ್ಲ, ಬಾ, ನೀನೇ ಓಪನ್ ಮಾಡು.
blueberry and blueberry and chocolate cheese cake.
ಇರೋ, ನಿಮ್ಮ ಅಮ್ಮ ತೆಗಿಲಿ ಪಾಪ. ನಿಮ್ಮ ಅಮ್ಮನ ಆಸೆ, ನಿಮ್ಮ ಅಮ್ಮನ ಆಸೆ ಚೀಸ್ ಕೇಕ್. ಬಾ, ತೆಗಿ ಬಾ.
ಆಕ್ಚುಲಿ ಆಕ್ಚುಲಿ ನಾಳೆ ತುಂಬ ದಿನದಿಂದ ಚೀಸ್ ಕೇಕ್ ಬೇಕು, ಚೀಸ್ ಕೇಕ್ ತಿನ್ನಬೇಕು, ನಾನು ಚೀಸ್ ಕೇಕ್ ತಿನ್ನಬೇಕು ಅಂತ ಹೇಳ್ತಾ ಇದ್ದೆ. ಫೈನಲ್ ಆಗಿ ಇವತ್ತು ಆರ್ಡರ್ ಮಾಡಿದ್ದಾನೆ. ನನ್ನ ಫೇಸ್ ಹೆಂಗಿದೆ ಅಂದರೆ ಫುಲ್ ಹುಷಾರಿಲ್ಲ, ಕೋಲ್ಡ್ ಆಗ್ಬಿಟ್ಟಿದೆ.
ಅಮ್ಮ, mummy, really I am very sad for you.
Kerchief ಜೊತೆನೇ ಇದ್ದೀನಿ ನಾನು.
ಮಶ್ರೂಮ್ ಯಾಕೆ ತಿನ್ನಲ್ಲ?
ಇದು ಟ್ರಸ್ಟ್ ಕೇಕ್
ಏನು ಮಾಡಿದ್ಯಾ?
ಏನಕ್ಕ ಅದೇನು?
ಒಂದು ನೆಕ್ಸ್ಟ್ ಒನ್ ಇದು ಬ್ಲೂಬೆರಿ ಇರ್ಬೋದು.
ಇವತ್ತಿಗೂ ಕೆಲವರು ತಿನ್ನಲ್ಲ.
This is my guess, blueberry.
ಎತ್ತು, ನಿಂದು ಎತ್ತು, ಇನ್ನೊಂದು ಎತ್ತು.
ಆಚೆ ಹೋದಾಗ ಏನ್ ಮಾಡ್ತಾರೆ? ಬ್ರಾಹ್ಮಣ್ ಹೋಟ್ಲು.
Oh, chocolate. ನನ್ನ ಗೆಸ್ ಮಿಸ್ ಆಯ್ತು.
ಮಟನ್ ಕೊಟ್ಟೋಗ್ತಾರೆ ಊಟಕ್ಕೆ ಕೆಲವರೆಲ್ಲ.
ಎತ್ತ, ಕಪ್ ಎತ್ಕೊ ಮೇಲಕ್ಕೆ.
ಮಟನ್ ಹೇಳ್ಬಿಡ್ತಾರೆ, ಇಷ್ಟು ಜನಕ್ಕೆ ಬರ್ತಾ ಇಷ್ಟು ಜನಕ್ಕೆ ಕೊಟ್ಟಾಗಬೇಕು.
ಹಿಂಗೆ ಅಲ್ಲ ಕೊಡೋದು.
ಇದು ಉಲ್ಟಾ ಇದೆ ಅಲ್ಲ ವಿಶ್ವ? ನಾವು ನೋಡಿದ್ ವೈಟ್ ಇತ್ತಲ್ಲ ಮೇಲೆ. ಗೂಗಲ್ ಮಾಡಿ ಗೂಗಲ್ ಮಾಡಿ ತರ್ಸಿದೀವಿ ಕೇಕ್.
ಅದು ಕ್ಯಾಪು, ಅದು ಹಾಫ್ ಕಿಲೋದು.
ನಾನು ಇದು ಬ್ಲೂಬೆರಿ, ಬೆರ್ರಿ ಇರುತ್ತೆ, ಬೆರ್ರಿ.
they ರಾಣಿ, ಅದು ಬೇರೆ ಫ್ಲೇವರು, ಇದು ಬೇರೆ ಫ್ಲೇವರು.
ಹಾಂ,
ಇದು ನನಗೆ
ಅಮ್ಮ,
ನಾನು ಸ್ಪೂನ್ ಎತ್ಕೊಂಬರ.
ತೆಗಿ, ಇರೋ ಇರೋ, ಇದನ್ನ ಓಪನ್ ಮಾಡು ಫುಲ್ಲು.
ತಗೋ. ಅಮ್ಮ, ಮಮ್ಮಿ ಪ್ಲೀಸ್.
ಇದು ನಿಮಗೆ.
ಇದು ನೀವು ಬೆಳ್ಳುಳ್ಳಿ ಹಾಕಿದ್ರೆ ಜನ ಸಾರು ಮಾಡೋದೇ ಇಲ್ಲ ನೀವು. ನಾವು ಆ ಥರ ಏನಿಲ್ಲ, ಏನೋ ಬಸ್ಸಾರ ಗಿಸ್ಸಾರ ಏನಾದ್ರು ವಿಶೇಷ ಮಾಡಿದ್ರೆ
ಇವಾಗ ಟೇಸ್ಟ್ ಮಾಡ್ತೀರಿ ಒಬ್ಬೊಬ್ರೆ. ನನ್ಗೆ ನನ್ಗೆ ಅದು ಸಿಕ್ಕಿದ್ದು
మేము లేదు,
ಮಾತ್ರನೇ ಹಾಕೋದು, ಇಲ್ಲಾಂದ್ರೆ ಹಾಕಲ್ಲ.
ನಮ್ಮಮ್ಮ ಕಿತ್ಕೊಂತಾ ಇದ್ದಾರೆ ನೋಡಿ.
మేము బ్యాండ్ షర్ట్ అంత వేసాం.
ಚಿಕ್ಕ ಮಕ್ಳಿಗೆ ಬೆಲೆ ಇಲ್ಲ ಅಂತ ಅದಕ್ಕೆ ಹೇಳೋದು.
ನಿಮ್ಮ ವಿಷಯಕ್ಕೆ ಬಂದ್ಬಿಡ್ತೀನಿ.
ನಾನು ಇವತ್ತೇ ಫ್ರ್ಯಾಂಕ್ಲಿ ಹೇಳ್ಬೇಕಂದ್ರೆ ಇವತ್ತೇ ನಾನು ಟೇಸ್ಟ್ ಮಾಡ್ತಾ ಇರೋದು.
మేము బ్యాండ్ షర్ట్ అంత వేసాం లేదు.
ನಾನು ಅದನ್ನೇ ಟೇಸ್ಟ್ ಮಾಡೋಣ ಇರಿ.
ఊరకు సేర, ఉడిసిన సేర, చట్నీ, మసాలా.
ಸಾಕಾಗಿದೆ.
ಹ್ಮ್, ಇದೆ.
ನಿಜ
ಏಯ್, ಕೊಡ ಇಲ್ಲಿ.
ಈ ನನ್ನ ಮಗನ್ಗೆ ನಾವು ತಿನ್ನೋವಾಗೆಲ್ಲ ಹೆಂಗ್ ಇರ್ತಿದ್ದೆ,
ಸಾಹೇಬರು ತೆಲಗಡ್ಡೆ వండిದೆ
ಎಷ್ಟು ಚೆನ್ನಾಗಿರುತ್ತಾ?
ಅವ್ರು
ಚಾಕ್ಲೇಟ್
ಏನೋ ತಿಂದಂಗೆ ಇದೆ ಅಲ್ಲ ಇದನ್ನ?
ಏಯ್, ಸಾಮಾನು ಕೊಡೆ.
ಗಾಯಿ ನೀ ತಿಂತಾ ಇದ್ರಲ್ಲಿ ಗಾಯಿ ಬಾಯಿ ಬಿಡ್ತಾ ಇದ್ದಾಳೆ.
ಫಸ್ಟ್ ಸಾಮಾನು ಕೊಡೆ.
ಏನೋ ತಿಂದಂಗೆ ಇಲ್ಲ.
ಇಪ್ಪಿಸ್ಕೊಪ್ಪ
ಸ್ಪೂನ್ ಎತ್ಕೊಂಬೋಗಿ ಸ್ವಾಮಿ ನನಗೆ.
ಕೈಯೇ.
ಚಾಕ್ಲೇಟ್
ಏ ನಂಗೆ ಬೇಡಪ್ಪ,
ಅದು ಇದು ಸ್ವಲ್ಪ ಎಂಜಲ್ ಮಾಡ್ಬೇಡ ಅದನ್ನ.
ಎಂಜಲ್ ಮಾಡ್ಬಿಡು.
ನಂಗೇನು ಕೈಯೇ ಇಪ್ಪಿಸ್ಕೊ ಫಸ್ಟು ಟೇಸ್ಟ್ ಸ್ವಲ್ಪ.
ಇವ್ರಿಂದು
ಸ್ವಾಮಿ
ಗಾಯಿ ಕೊಡಮ್ಮ.
ಈ ಕಡೆ ಎತ್ಕೊಡು ಸ್ವಾಮಿ.
ನನ್ಗೆ ಬೇಡ, ನನ್ಗೆ ಬೇಡ,
ಇದು ಬೇಡ ಬಿಡು, ಅದ್ರಲ್ಲಿ ಕೊಡು. ನಾನು ತಿಂತೀನಿ. ನಾನು ತಿಂತೀರದಲ್ಲ, ಇನ್ನೊಂದೈತೆ.
ನಾನು ತಿನ್ನಲ್ಲ.
ಆ ಕಡೆ ತಿನ್ನೋಣ, ಏನಾಗ
ಯಾಕಡೆ ತಿನ್ನಲ್ಲ.
ಜಾಸ್ತಿ
ಚೆನ್ನಾಗಿ ತಿನ್ನೋಣ, ಟೇಸ್ಟ್ ನೋಡು.
ಆಫ್ ಮಾಡೋಣ.
ಒಂದು ಸ್ಪೂನ್ ಎತ್ಕೊಳಮ್ಮ.
ಈ ಕಡೆ ಏమి చేయకుండా. ಏಯ್, ತಿನ್ನ.
<laughs>
ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ ಆಂಟಿ? ಇದಕ್ಕೆ ಹೇಳಿ ರಿವ್ಯೂ ಆಂಟಿ. ಬಾಯ್ಲೆ ಅಮ್ಮ, ಹೆಂಗಿತ್ತಮ್ಮ ಕೇಕು? ಕೇಕ್ ಚೆನ್ನಾಗಿತ್ತಾ, ಐಸ್ ಕ್ರೀಮ್ ಚೆನ್ನಾಗಿತ್ತಾ? ಎರಡು ಚೆನ್ನಾಗಿತ್ತಾ? ಏ ಅಭಿ, ಚೆನ್ನಾಗಿದೆಯಾ ಅಭಿ ಚೀಸ್ ಕೇಕು?
ಜಾಸ್ತಿ ಯಾಕೆ ಚೆನ್ನಾಗಿ
ಚೆನ್ನಾಗಿತ್ತಲ್ಲ?
ಇದು ಜಾಸ್ತಿ ಚೆನ್ನಾಗಿತ್ತಂತೆ.
ಅಪ್ಪ ಅಪ್ಪ ಹೇಳು ಅಪ್ಪ, ಕೇಕ್ ಚೆನ್ನಾಗಿತ್ತಾ, ಐಸ್ ಕ್ರೀಮ್ ಚೆನ್ನಾಗಿತ್ತಾ?
ಮಮ್ಮಿ
ನಂಗೆ ಐಸ್ ಕ್ರೀಮ್ ಜಾಸ್ತಿ ಕೊಟ್ಟರೆ ಐಸ್ ಕ್ರೀಮ್ ಚೆನ್ನಾಗಿತ್ತು. ಯಾವ ಚೆನ್ನಾಗಿತ್ತು? ಏನು ಲುಂಗು ಬೇಕಾ ನೀರು?
ಮಮ್ಮಿ, ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬಿಡ್ತಂತೆ.
ಗಾಯತ್ರಿ, ಯಾವ ಚೆನ್ನಾಗಿತ್ತು?
ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತಂತೆ.
ಐಸ್ ಕ್ರೀಮೇ ಚೆನ್ನಾಗಿತ್ತು. ಯಾವ ಚೆನ್ನಾಗಿತ್ತು ನಿಂದು?
ಎರಡು ಚೆನ್ನಾಗಿರ್ಲಿಲ್ವಂತೆ.
ಎರಡು ಚೆನ್ನಾಗಿತ್ತು. ಸ್ವಾಮಿಣ್ಣ ಒಂದೇ ತಿಂದಿದ್ದು. ನನ್ನ ಮಗನಿಗೆ ಇಷ್ಟ ಆಗಿಲ್ಲ. ಏ ಹೇಳೆ ಆಂಟಿ.
ಇರು, ಸ್ವಲ್ಪ ರೆಡಿ ಆಗ್ಬಿಟ್ಟು ಬರ್ತೀನಿ. ನೀನು ಹಂಗಂದ್ರೆ ಹಂಗೆ ಹಾಕ್ಬೇಡ ನನ್ನ.
ನಮ್ಮ ಅಪ್ಪಂಗೆ ಕೊಟ್ಟಿಲ್ಲ, ಒಂದೇ ಸ್ಪೂನ್ ಕೊಟ್ಟಿದ್ದು. ಅದಕ್ಕೆ ಐಸ್ ಕ್ರೀಮ್ ಚೆನ್ನಾಗಿತ್ತು, ಕೇಕ್ ಚೆನ್ನಾಗಿಲ್ಲ ಅಲ್ಲ ಅಪ್ಪ? ನಮ್ಮ ಅಪ್ಪಂಗೆ ಇಷ್ಟ ತಿನ್ನಕ್ಕೆ, ಯಮ್ಮ ಬಿಡಲ್ಲ, ಬೈತಾಳೆ ಕೇಕ್ ತಿಂದ್ರೆ.
ನಿನ್ನ ವಿಲನ್ ಮಾಡ್ತಾ ಇರೋದು ಎಲ್ಲಾರ ಮುಂದೆ ನಮ್ಮ ಅಮ್ಮನ. ನಿನ್ನ ವಿಲನ್ ಮಾಡ್ತಾ ಇರೋದು.
ಅವಳು ಹೀರೋ
ಹೀರೋ ಆಗಕ್ಕಾಗಲ್ಲ, ಹೀರೋಯಿನ್.
ಹೀರೋಯಿನ್ ಆಗ್ಲವಳು.
ಇಲ್ಲ ಇಲ್ಲ, ನಮ್ಮ ಅಪ್ಪಂಗೋಸ್ಕರ ನಮ್ಮ ಅಮ್ಮ ತಿನ್ಬೇಡ ಅಂತ ಹೇಳತ್ತೆ.
ಆ್ಯಕ್ಚುಲಿ ವ್ಲಾಗ್ನ ಎಂಡೇ ಮಾಡಿಲ್ಲ. ಸೊ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ please like, share, comment. Next ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು. ಬಾಯ್ ಬಾಯ್.